ಸ್ಮಾರ್ಟ್ ಸಿಟಿ ಅಂದ್ರೆ ಏನು? ಇಪ್ಪತ್ತೆರಡು ಸಾವಿರದ ಎಂಟುನೂರ ಹದಿನಾಲ್ಕು ಕೋಟಿ ರೂಪಾಯಿ ಮೌಲ್ಯದ ಈ ಸ್ಮಾರ್ಟ್ ಸಿಟಿ ಯೋಜನೆ. ಸ್ಮಾರ್ಟ್ ಸಿಟಿಗಳು ಎಲ್ಲಿದೆ? ಒಂದು ಊರು ಅಥವಾ ನಗರ ಅಂತ ಬಂದಾಗ ಇರಬೇಕಾದಂಥ ಬೇಸಿಕ್ ನೀಡ್ಸ್ಗಳು ಇದು. ಸ್ಮಾರ್ಟ್ ಸಿಟಿ ಯೋಜನೆಯಡಿ ಕರ್ನಾಟಕದ ಆರು ನಗರಗಳು ಆಯ್ಕೆ. ಸ್ಮಾರ್ಟ್ ಸಿಟಿ ಮಾಡ್ತೀವಿ ಅಂತ ಹೇಳಿದ್ದ ನಗರಗಳೆಲ್ಲ ಸ್ಮಾರ್ಟ್ ಆಗಿದ್ಯಾ? ರಾಜಕಾರಣಿಗಳು ದುಡ್ಡು ಮಾಡ್ಕೊಂಡು ಸ್ಮಾರ್ಟ್ ಆಗಿದ್ದಾರಾ? ನಮಸ್ಕಾರ, eedina ಡಾಟ್ ಕಾಮ್ಗೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ಎರಡ್ ಸಾವಿರದ ಹದಿನಾಲ್ಕರ ಮೇ ಇಪ್ಪತ್ತಾರಕ್ಕೆ ಪ್ರಧಾನಿಯಾಗಿ ಅಧಿಕಾರ ವಹಿಸಿಕೊಂಡ ಒಂದು ತಿಂಗಳ ನಂತರ ನರೇಂದ್ರ ಮೋದಿಯವರು ಎರಡ್ ಸಾವಿರದ ಇಪ್ಪತ್ತ್ಮೂರರ ಡಿಸೆಂಬರ್ ವೇಳೆಗೆ ನೂರು ನಗರಗಳನ್ನ ಸ್ಮಾರ್ಟ್ ಸಿಟಿಗಳನ್ನಾಗಿ ನಿರ್ಮಾಣ ಮಾಡೋದಾಗಿ ಗುಡುಗಿದ್ರು. ಮೋದಿಯವರು ಸ್ಮಾರ್ಟ್ ಸಿಟಿ ಯೋಜನೆಯನ್ನು ಘೋಷಿಸಿದಾಗ ಬಿಜೆಪಿ ನಾಯಕರು ಮತ್ತು ಬೆಂಬಲಿಗರು ಮೋದಿಯವರನ್ನ ಕೊಂಡಾಡಿದ್ರು. ಮಾಧ್ಯಮಗಳು ಪ್ರಚಾರ ನೀಡಿ ಹಾಡಿ ಹೊಗಳಿದ್ವು. ಆದರೆ ಯೋಜನೆ ಘೋಷಣೆಯಾಗಿ ಬರೋಬ್ಬರಿ ಹನ್ನೊಂದು ವರ್ಷಗಳಾಗಿದೆ. ಇಪ್ಪತ್ತೆರಡು ಸಾವಿರದ ಎಂಟುನೂರ ಹದಿನಾಲ್ಕು ಕೋಟಿ ರೂಪಾಯಿ ಮೌಲ್ಯದ ಈ ಸ್ಮಾರ್ಟ್ ಸಿಟಿ ಯೋಜನೆ ತೆವಳೋದಿರ್ಲಿ, ತೆವಳೋಕ್ ಆರಂಭಿಸಿದಂತೆಯೂ ಕಾಣಿಸ್ತಾ ಇಲ್ಲ. ಇವತ್ತಿನ ಈ ವಿಡಿಯೋದಲ್ಲಿ ಸ್ಮಾರ್ಟ್ ಸಿಟಿ ಮಿಷನ್ ಏನ್ ಮಾಡ್ತಾ ಇದೆ, ಸ್ಮಾರ್ಟ್ ಸಿಟಿಗಳು ಎಲ್ಲೆಲ್ಲಿದೆ, ಇದು ಸ್ಮಾರ್ಟ್ ಜುಮ್ಲಾ ಅಲ್ವಾ, ಇದಕ್ಕೆ ಹಣ ಎಷ್ಟು ಖರ್ಚಾಗಿದೆ, ಹೊಣೆ ಯಾರು ಅನ್ನೋ ಬಗ್ಗೆ ಚರ್ಚೆ ಮಾಡ್ತಾ ಹೋಗೋಣ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಕ್ಲಿಕ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ. ಮೊದಲನೇದಾಗಿ ಸ್ಮಾರ್ಟ್ ಸಿಟಿ ಅಂದ್ರೆ ಏನು ಅಂತ ನೋಡೋಣ. ಎರಡ್ ಸಾವಿರದ ಹದಿನೈದರಲ್ಲಿ ಸ್ಮಾರ್ಟ್ ಸಿಟಿ ಯೋಜನೆ ಘೋಷಿಸಿದಂಥ ಪ್ರಧಾನಿ ಮೋದಿ ಆ ನಗರಗಳಿಗೆ ಬರೋಬ್ಬರಿ ನಾಲ್ಕುನೂರು ರೀತಿಯ ಯೋಜನೆಗಳನ್ನು ಒದಗಿಸಿಕೊಡೋದಾಗಿ ಘೋಷಿಸಿದ್ರು. ನಗರದಲ್ಲಿ ಸಂಪನ್ಮೂಲ ತಟಸ್ಥವಾಗಿರಬೇಕು ಅಥವಾ ಧನಾತ್ಮಕವಾಗಿರಬೇಕು. ನಗರ ಪ್ರಕೃತಿಯಿಂದ ಎಷ್ಟು ಸಂಪತ್ತನ್ನ ತೆಗೆದುಕೊಳ್ಳುತ್ತೋ ಅದಕ್ಕಿಂತ ಹೆಚ್ಚಿನದನ್ನ ಮರಳಿ ಕೊಡಬೇಕು. ಉದಾಹರಣೆಗೆ ಮರ ಕಡಿದ್ರೆ ಹೆಚ್ಚು ಸಸಿಗಳನ್ನ ನೆಡೋದು. ವಿದ್ಯುತ್ ವ್ಯವಸ್ಥೆಯನ್ನ ಸಂಪೂರ್ಣವಾಗಿ ನವೀಕರಿಸಬೇಕು. ಸೌರಶಕ್ತಿ ಬಳಕೆ ಅಂದ್ರೆ ಸೋಲಾರ್ ವ್ಯವಸ್ಥೆಯನ್ನ ಹೆಚ್ಚಿಸಬೇಕು. ಜಲಮೂಲಗಳನ್ನ ಪೋಷಿಸಬೇಕು. ವೈಜ್ಞಾನಿಕ ತ್ಯಾಜ್ಯ ವಿಲೇವಾರಿ ಮಾಡಬೇಕು. ಸ್ಮಾರ್ಟ್ ಸಿಟಿಯು ಖಾಸಗಿ ಜಾಗಗಳಿಗಿಂತ ಸಾರ್ವಜನಿಕ ಸ್ಥಳಗಳಿಗೆ ಆದ್ಯತೆಯನ್ನ ನೀಡಬೇಕು. ವೈಯಕ್ತಿಕ ಕಾರುಗಳಿಗಿಂತ ಸಾರ್ವಜನಿಕ ಸಾರಿಗೆ ವ್ಯವಸ್ಥೆಯು ನಗರದಲ್ಲಿ ಪ್ರಯಾಣದ ಆದ್ಯತೆಯಾಗಿರಬೇಕು. ಸಾರ್ವಜನಿಕ ಗ್ರಂಥಾಲಯಗಳು ಮತ್ತು ಸಾರ್ವಜನಿಕ ಈಜುಕೊಳಗಳು ಇರಬೇಕು. ಎಲ್ಲಕ್ಕಿಂತ ಮುಖ್ಯವಾಗಿ ಅಲ್ಲಿನ ನಿವಾಸಿಗಳು ನಗರದ ಪ್ರಸ್ತುತ ಮತ್ತು ಭವಿಷ್ಯದ ಹಾದಿಯ ಬಗ್ಗೆ ಗ್ರಹಿಸೋಕೆ ಸಾಧ್ಯವಾಗದೇ ಇದ್ರೆ ಆ ನಗರ ಸ್ಮಾರ್ಟ್ ಆಗೋಕೆ ಸಾಧ್ಯ ಇಲ್ಲ ಅನ್ನೋ ಅಂಶಗಳು ಸೇರಿದಂತೆ ಹಲವಾರು ಗುರಿಗಳನ್ನು ಈ ಯೋಜನೆ ಹಾಕೊಂಡಿತ್ತು. ಇವೆಲ್ಲವೂ ಸಹ ಒಂದು ಊರು ಅಥವಾ ಒಂದು ನಗರ ಅಂತ ಬಂದಾಗ ಇರಬೇಕಾದಂಥ ಬೇಸಿಕ್ ನೀಡ್ಸ್ಗಳು. ಇದಕ್ಕೆ ನಿಜವಾಗ್ಲೂ ಸ್ಮಾರ್ಟ್ ಅನ್ನೋ ಹೆಸರು ಬೇಕಾಗೇ ಇರಲಿಲ್ಲ. ಪ್ರತಿಯೊಂದು ಜಿಲ್ಲೆ, ತಾಲೂಕುಗಳು ಸಹ ಸ್ಮಾರ್ಟ್ ಅನ್ನೋ ಹೆಸರನ್ನ ಪಡಿಬೇಕಾಗಿತ್ತು. ಇವರು ನೂರು ನಗರಗಳನ್ನ ಸೆಲೆಕ್ಟ್ ಮಾಡಿದ್ದಾರೆ. ಆದ್ರೆ ಅದಾದ್ರೂ ಆಗಿದ್ಯಾ? ನಿಜಕ್ಕೂ ಇವೆಲ್ಲವೂ ಸಾಧ್ಯ ಆಗಿದ್ಯಾ? ಸ್ಮಾರ್ಟ್ ಸಿಟಿಗೆ ಗುರುತಿಸಿರುವಂಥ ಆಗ್ರಾ, ವಾರಣಾಸಿ, ಪುಣೆ, ಅಹಮದಾಬಾದ್, ಭುವನೇಶ್ವರ್, ಕೊಯಮತ್ತೂರ್, ಇಂದೋರ್, ಜೈಪುರ್, ಚೆನ್ನೈ, ಕೊಚ್ಚಿ, ಭೂಪಾಲ್, ಬೆಂಗಳೂರು, ಬೆಳಗಾವಿ, ದಾವಣಗೆರೆ, ಹೈದರಾಬಾದ್ ಸೇರಿದಂತೆ ನೂರು ನಗರಗಳು ಈ ಎಲ್ಲಾ ಮಾನದಂಡಗಳನ್ನು ಪೂರೈಸಿದ್ಯಾ?
ಖಂಡಿತವಾಗ್ಲೂ ಇಲ್ಲ. ಅಂದ್ಹಾಗೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ವಾರಣಾಸಿಗೆ ಬೆಸ್ಟ್ ಸ್ಮಾರ್ಟ್ ಸಿಟಿ ಅನ್ನೋ ಪ್ರಶಸ್ತಿಯನ್ನು ಸಹ ಕೊಟ್ಟಿದ್ದಾರೆ. ಆದ್ರೆ ಅದೇ ವಾರಣಾಸಿ ಮೂಲಕ ಹರಿತಾ ಇರುವಂತಹ ಗಂಗಾ ನದಿಯನ್ನ ನೋಡಿದ್ರೆ ಆ ನಗರ ಯಾವ ಮಟ್ಟಿಗೆ ಸ್ಮಾರ್ಟ್ ಆಗಿರ್ಬಹುದು ಅನ್ನೋದನ್ನ ನಾವು ಅಂದಾಜು ಮಾಡ್ಬೋದು. ಹಾಗಾದ್ರೆ ಸ್ಮಾರ್ಟ್ ನಗರಗಳ ಕತೆ ಏನು? ಸ್ಮಾರ್ಟ್ ಸಿಟಿ ಯೋಜನೆಯಡಿ ಕರ್ನಾಟಕದ ಆರು ನಗರಗಳನ್ನ ಬೆಳಗಾವಿ, ದಾವಣಗೆರೆ, ಹುಬ್ಳಿ, ಧಾರವಾಡ, ಮಂಗಳೂರು, ಶಿವಮೊಗ್ಗ, ತುಮಕೂರನ್ನ ಆಯ್ಕೆ ಮಾಡಿದ್ದಾರೆ. ಸೊ ರಾಜ್ಯ ರಾಜಧಾನಿ ಬೆಂಗಳೂರು ಈ ಪಟ್ಟಿಯಲ್ಲಿ ಇದ್ದಿದ್ದು ಹಲವರಿಗೆ ಆಶ್ಚರ್ಯ ಆದ್ರೆ ಇನ್ನೂ ಹಲವರಿಗೆ ಹೆಮ್ಮೆ ವಿಚಾರ ಕೂಡ ಹೌದು. ನಾಲ್ಕುನೂರ ಐವತ್ತಾರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಎರಡ್ ಸಾವಿರದ ಇಪ್ಪತ್ತರ ಅಂತ್ಯದ ವೇಳೆಗೆ ಬೆಂಗಳೂರನ್ನ ಸ್ಮಾರ್ಟ್ ಸಿಟಿ ಮಾಡೋದಾಗಿ ಹೇಳಲಾಗಿತ್ತು. ಇನ್ನು ಅಡೆತಡೆಗಳಿದೆ ಅನ್ನೋ ಕಾರಣಕ್ಕಾಗಿ ಟಾರ್ಗೆಟ್ ಅನ್ನ ಮುಂದೆ ಹಾಕಿದ್ದ ಸರ್ಕಾರ ಮಾರ್ಚ್ ಮೂವತ್ತೊಂದು ಎರಡ್ ಸಾವಿರದ ಇಪ್ಪತ್ತೈದರೊಳಗೆ ಕೊನೆಗೊಳಿಸೋಕೆ ನಿರ್ಧರಿಸಿತು. ಹತ್ತು ವರ್ಷದಲ್ಲಿ ಮೂರು ಬಾರಿ ಈ ಗಡುವನ್ನ ವಿಸ್ತರಿಸಲಾಗಿದೆ. ಈಗ ನಾವು ಎರಡ್ ಸಾವಿರದ ಇಪ್ಪತ್ತೈದರ ಮಾರ್ಚ್ ಮುಗಿಸಿ ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಬಂದಿದ್ದೇವೆ. ಈಗ ಸ್ಮಾರ್ಟ್ ಸಿಟಿ ಮಾಡ್ತೀವಿ ಅಂತ ಹೇಳಿದ್ದ ನಗರಗಳೆಲ್ಲ ಸ್ಮಾರ್ಟ್ ಆಗಿದ್ಯಾ? ಬೆಂಗಳೂರೀಗ ಸ್ಮಾರ್ಟ್ ಆಗಿದ್ಯಾ ಅನ್ನೋದು ಹಲವರ ಪ್ರಶ್ನೆ. ಸದ್ಯಕ್ಕೆ ಅಲ್ಲಲ್ಲಿ I love Bengaluru ಅನ್ನೋದನ್ನ ನಾವು ನೋಡ್ಬೋದು. ಆದ್ರೆ ಈ I love Bengaluru ಅನ್ನೋದು ಸಹ ಈಗ ಧೂಳಿಂದ ಮುಚ್ಚೋಗಿದೆ. ಇಂದಿಗೂ ಸಹ ರಸ್ತೆಗಳು ಗುಂಡಿಗಳಿಂದ ತುಂಬಿದೆ. ಹಲವಾರು ಜನ ರಸ್ತೆ ಗುಂಡಿಗಳ ಕಾರಣದಿಂದ ಅಪಘಾತಕ್ಕೀಡಾಗಿ ಸಾವನ್ನಪ್ಪಿದ್ದಾರೆ. ಇದೀಗ ಬೇಸಿಗೆ ಬೇಗೆಯಲ್ಲೂ ಸಹ ನೀರಿಗೆ ಜನರು ಪರದಾಡ್ತಿದ್ದಾರೆ. ರಸ್ತೆಗಳು ಸಂಚಾರ ದಟ್ಟಣೆಯಿಂದ ಕಿಕ್ಕಿರ್ದಿದೆ. ಕಸದ ಸಮಸ್ಯೆ ಈಗಲೂ ಜನರನ್ನ ಕಾಡ್ತಾ ಇದೆ. ರಸ್ತೆಗಳಲ್ಲಿ ಸಾರ್ವಜನಿಕ ಸಾರಿಗೆಗಳಿಗಿಂತ ವೈಯಕ್ತಿಕ ವಾಹನಗಳ ಬಳಕೆನೇ ಹೆಚ್ಚಾಗಿದೆ. ಅದೆಲ್ಲದಕ್ಕಿಂತ ಮೇಲಾಗಿ ನಗರದ ಕೊಳಗೇರಿಗಳಲ್ಲಿ ವಾಸಿಸುವ ಜನರ ಬದುಕು ಈಗ ಮತ್ತಷ್ಟು ಹದಗೆಟ್ಟಿದೆ. ಹಲವಾರು ಕೊಳಗೇರಿಗಳ ಜನರು ಈಗಲೂ ತಾಟು ತಗಡಿನಲ್ಲಿ ಮನೆ ನಿರ್ಮಿಸಿಕೊಂಡು ಬದುಕ್ತಾ ಇದ್ದಾರೆ. ಅವರಿಗೆ ಪುನರ್ವಸತಿ, ಮೂಲ ಸೌಕರ್ಯಗಳನ್ನು ಒದಗಿಸೋ ಕೆಲಸಗಳೇ ಆಗಿಲ್ಲ. ಇದೆಲ್ಲದರ ನಡುವೆ ಅಲ್ಲಲ್ಲಿ ಕಾಮಗಾರಿಗಳು ನಡೀತಾ ಇದೆ. ಆದರೆ ಅವುಗಳು ಸಹ ಕಳಪೆಯಾಗಿದೆ ಅನ್ನೋ ಆರೋಪಗಳಿದೆ. ಈ ಸ್ಮಾರ್ಟ್ ಸಿಟಿ ಯೋಜನೆಯಡಿ ರಸ್ತೆಗಳು, ಫುಟ್ಪಾತ್ಗಳು ಸಹ ಸ್ಮಾರ್ಟ್ ಆಗಿರ್ಬೇಕು. ಆದ್ರೆ ಬೆಂಗಳೂರಿನ ಬಹುತೇಕ ರಸ್ತೆಗಳ ಬದಿಯ ಫುಟ್ಪಾತ್ಗಳು ನಡಿಲಿಕ್ಕಾಗದೇ ಇರುವಂತಹ ಪರಿಸ್ಥಿತಿಯಲ್ಲಿದೆ. ಇನ್ನೂ ಕೆಲವು ಕಡೆ ಒಳಚರಂಡಿ ಮೇಲೆ ಹಾಕಲಾಗಿರುವಂತಹ ಫುಟ್ಪಾತ್ ಕಲ್ಲುಗಳು ಒಡೆದು ಹಾಳಾಗಿದೆ. ಇನ್ನೂ ಕೆಲವು ಕಡೆ ಗುಂಡಿನೇ ಬಿದ್ದು ಹೋಗಿದೆ. ಮಳೆ ಬಂದ್ರಂತೂ ಕತೆ ಮುಗ್ದೇ ಹೋಯ್ತು. ರಸ್ತೆಗಳ ಮೇಲೆ ನದಿಯಂತೆ ನೀರು ಹರಿಯತ್ತೆ. ಇಡೀ ನಗರ ನದಿ ಅಥವಾ ಸಮುದ್ರ ಅಥವಾ ಕೆರೆಯಂತಾಗ್ಬಿಡತ್ತೆ. ಸೊ ಹಲವಾರು ಭಾಗಗಳಲ್ಲಿ ಮನೆಗಳಿಗೆ ನೀರು ನುಗ್ಗೋದು ಪ್ರತಿ ಮಳೆಗಾಲದಲ್ಲೂ ಕಟ್ಟಿಟ್ಟ ಬುತ್ತಿ ಅನ್ನುವಂತೆ ಆಗಿದೆ. ಮರಗಳು, ಕಟ್ಟಡಗಳ ಮೇಲೆ ನಾನಾ ರೀತಿಯ ಕೇಬಲ್ ವೈಯರ್ಗಳು ನೇತಾಡ್ತಾನೆ ಇರತ್ತೆ. ಇನ್ನು ಮೂವತ್ತೊಂದು ಪಾಯಿಂಟ್ ನಾಲ್ಕು ಕೋಟಿ ರೂಪಾಯಿ ವೆಚ್ಚದಲ್ಲಿ ಬೆಂಗಳೂರಿನ ಕೆ ಆರ್ ಮಾರ್ಕೆಟ್ ಅನ್ನ ಸ್ಮಾರ್ಟ್ ಮಾಡೋ ಕಾಮಗಾರಿ ನಡೆಸೋಕೆ ಉದ್ದೇಶಿಸಲಾಗಿತ್ತು. ಎರಡ್ ಸಾವಿರದ ಹದಿನೇಳರಲ್ಲಿ ಈ ಕಾಮಗಾರಿಯನ್ನ ಶುರುನೂ ಮಾಡಿದ್ರು. ಕೆಲಸ ಆರಂಭ ಆಗಿ ಒಂಬತ್ತು ವರ್ಷ ಆದ್ರೂ ಕೆ ಆರ್ ಮಾರ್ಕೆಟ್ ಪರಿಸ್ಥಿತಿ ಹೇಗಿದೆ ನೀವು ನೋಡಿರ್ಬಹುದು. ಎರಡ್ ಸಾವಿರದ ಹದಿನೇಳರಲ್ಲಿ ಪಾಟ್ನಾವನ್ನ ಸ್ಮಾರ್ಟ್ ಸಿಟಿಯಲ್ಲಿ ಸೇರಿಸಲಾಗತ್ತೆ.
ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಪಾಟ್ನಾ ನಾಲ್ಕುನೂರ ನಲವತ್ತಾರು ನಗರಗಳಲ್ಲಿ ಎಪ್ಪತ್ತೇಳನೇ ಸ್ಥಾನದಲ್ಲಿ ಇತ್ತು. ಸೊ ಏಳು ವರ್ಷಗಳಲ್ಲಿ ಪಾಟ್ನಾದಲ್ಲಿನ ಸ್ಮಾರ್ಟ್ ಸಿಟಿ ಯೋಜನೆಗಳಲ್ಲಿ ಪೂರ್ಣ ಆಗಿರೋದು ಅರ್ಧದಷ್ಟು ಮಾತ್ರ ಅಂತ ಕಳೆದ ವರ್ಷದ ಅಕ್ಟೋಬರ್ನಲ್ಲಿ ಟೈಮ್ಸ್ ಆಫ್ ಇಂಡಿಯಾ ತನ್ನ ವರದಿಯಲ್ಲಿ ಹೇಳಿತ್ತು. ನಾಲ್ಕೈದು ವರ್ಷಗಳ ಹಿಂದೆ ದೇಶದಲ್ಲಿಯೇ ಸ್ವಚ್ಛ ನಗರಿ ಅನ್ನೋ ಖ್ಯಾತಿ ಗಳಿಸಿದಂಥ ಮೈಸೂರು ಕಳೆದ ವರ್ಷ ಇಪ್ಪತ್ತೇಳನೇ ಸ್ಥಾನಕ್ಕೆ ಕುಸಿದಿತ್ತು. ಟಾಪ್ ಹತ್ತರಲ್ಲೂ ಸಹ ಸ್ಥಾನ ಪಡೆದಿಲ್ಲ. ಅಂದ್ರೆ ಮೈಸೂರು ಎಷ್ಟು ಸ್ಮಾರ್ಟ್ ಆಗಿದೆ ಅನ್ನೋದು ಸ್ಪಷ್ಟ ಆಗತ್ತೆ. ಈ ಸ್ಮಾರ್ಟ್ ಸಿಟಿ ಯೋಜನೆಯಡಿ ಉತ್ತರಾಖಂಡ್ನ ರಾಜಧಾನಿ ಡೆಹ್ರಾಡೂನ್ ಸ್ಮಾರ್ಟ್ ಸಿಟಿ ಮಿಷನ್ ಕೂಡ ಒಂದು. ಎರಡ್ ಸಾವಿರದ ಹದಿನೈದು ಮತ್ತು ಎರಡ್ ಸಾವಿರದ ಇಪ್ಪತ್ತೆರಡರ ನಡುವೆ ಸಾವಿರದ ನಾಲ್ಕುನೂರು ಕೋಟಿ ರೂಪಾಯಿ ಅನುದಾನದಲ್ಲಿ ನಗರವನ್ನ ಸ್ಮಾರ್ಟ್ ಮಾಡೋಕೆ ಉದ್ದೇಶಿಸಲಾಗಿತ್ತು. ಆದ್ರೆ ಈವರೆಗೂ ಆ ನಗರ ಸ್ಮಾರ್ಟ್ ಆಗೇ ಇಲ್ಲ. ಇನ್ನು ಹಂಗೇರಿಯ ರಾಜಧಾನಿ ಬುಡಾಪೆಸ್ಟ್ ಉದಾಹರಣೆಯನ್ನ ನಾವು ನೋಡೋದಾದ್ರೆ ಸ್ಮಾರ್ಟ್ ಸಿಟಿ ಮಿಷನ್ ಅನ್ನ ಒಪ್ಕೊಂಡ ಮೂರು ವರ್ಷಗಳಲ್ಲಿ ಅದು ವಿಶ್ವದ ಅತ್ಯುತ್ತಮ ನಗರಗಳಲ್ಲಿ ಒಂದಾಗಿದೆ. ಆದ್ರೆ ಇಲ್ಲಿ ಹತ್ತು ವರ್ಷಗಳ ನಂತರನೂ ನಾವು ಒಂದೇ ನಗರವನ್ನ ವಿಶ್ವ ದರ್ಜೆಯ ನಗರವನ್ನಾಗಿ ಮಾಡೋಕೆ ಸಾಧ್ಯ ಆಗ್ತಾನೆ ಇಲ್ಲ. ಇದು ಯಾರ ವೈಫಲ್ಯ? ಇನ್ನು ದಿಲ್ಲಿಯಲ್ಲಿ ಸಾವಿರಾರು ಕೋಟಿ ರೂಪಾಯಿ ಖರ್ಚು ಮಾಡಿ ಫ್ಲೈಓವರ್ಗಳು ಮತ್ತು ಅಂಡರ್ಪಾಸ್ಗಳನ್ನ ನಿರ್ಮಿಸಲಾಗ್ತಾ ಇದೆ. ಇಷ್ಟೆಲ್ಲದರ ನಂತರನೂ ದಿಲ್ಲಿ ಸ್ಮಾರ್ಟ್ ಆಗೋಕೆ ಸಾಧ್ಯ ಆಗಿಲ್ಲ. ದಿಲ್ಲಿ ಜನರ ಟ್ರಾಫಿಕ್ ಜಾಮ್ ಅನುಭವದಲ್ಲಿ ಏನೇನೂ ಬದಲಾವಣೆ ಆಗಿಲ್ಲ. ದಿಲ್ಲಿಯಲ್ಲಿ ಸ್ವಚ್ಛತೆ ಸುಧಾರಿಸೋಕೆ ಸಾಧ್ಯ ಆಗಿಯೇ ಇಲ್ಲ. ಪ್ರಗತಿ ಮೈದಾನದ ಬಳಿ ನಿರ್ಮಿಸಲಾದ ಸುರಂಗ ದುರಸ್ತಿಯಾಗ್ತಾನೇ ಇದೆ. ಅದರ ಒಂದು ಭಾಗ ಸಹ ಕಾರ್ಯನಿರ್ವಹಣೆಗೆ ತಯಾರಾಗಿಯೇ ಇಲ್ಲ. ಮೋದಿ ಸರ್ಕಾರ ಶೇಕಡ ತೊಂಬತ್ತೊಂದರಷ್ಟು ಕೆಲಸ ಪೂರ್ಣಗೊಂಡಿದೆ ಅಂತ ಹೇಳ್ಕೊಳ್ತಾ ಇದೆ. ಅಂದ್ರೆ ನಗರದ ಜನರು ತಮ್ಮ ನಗರ ಸ್ಮಾರ್ಟ್ ಆಗಿದೆ ಅಂತ ತಿಳಿದುಕೊಳ್ಬೇಕು. ನಿಮ್ಮ ಸುತ್ತಮುತ್ತ ನೀವು ನೋಡಿ ನೀವು ಅಂದಾಜು ಮಾಡ್ಕೊಳ್ಳಿ. ಈ ಸ್ಮಾರ್ಟ್ ಸಿಟಿ ಮಿಷನ್ ಭಾರತದ ನೂರು ನಗರಗಳ ಚಹರೆಯನ್ನೇ ಬದಲಿಸಿದೆ ಅಂತಾದ್ರೆ ಈ ಪ್ರಯೋಗ ಯಶಸ್ವಿಯಾಗಿದೆ ಅಂತ ಒಪ್ಪಬಹುದು. ಹಾಗಾಗದೇ ಇದ್ರೆ ನೀತಿ ಆಯೋಗದ ಮಾಜಿ ಸಿಇಒ ಅಮಿತಾಬ್ ಕಾಂತ್ ಅವರು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಭಾರತೀಯ ನಗರಗಳಿಗೆ ಯೋಜನೆಯ ಅಗತ್ಯ ಇದೆ ಅಂತ ಬರಿಬೇಕಾಗಿರ್ಲಿಲ್ಲ ಅನ್ಸತ್ತೆ. ಭಾರತೀಯ ನಗರಗಳು ಈಗ ಕುಸಿತದ ಅಂಚಿನಲ್ಲಿದೆ, ಜನಸಂಖ್ಯೆ ತುಂಬಾ ಹೆಚ್ಚಾಗಿದೆ, ಮಾಲಿನ್ಯ ತುಂಬಾ ಹೆಚ್ಚಾಗಿದೆ, ಆರೋಗ್ಯ ವ್ಯವಸ್ಥೆ ಕಳಪೆ ಆಗಿದೆ ಅಂತ ಅಮಿತಾಬ್ ಕಾಂತ್ ಅವರು ಟ್ವೀಟ್ ಮಾಡಿದ್ದಾರೆ. ನರೇಂದ್ರ ಮೋದಿ ಅವರು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಪ್ರಧಾನಿಯಾಗಿ ಅಧಿಕಾರಕ್ಕೆ ಬಂದಾಗ ಭಾರತವನ್ನ ಜಾಗತಿಕ ಉತ್ಪಾದನಾ ಕೇಂದ್ರವನ್ನಾಗಿ ಮಾಡೋ ಗುರಿಯೊಂದಿಗೆ ಮೇಕ್ ಇನ್ ಇಂಡಿಯಾ ಅನ್ನೋ ಯೋಜನೆಯನ್ನ ಸೆಪ್ಟೆಂಬರ್ ಇಪ್ಪತ್ತೈದು ಎರಡ್ ಸಾವಿರದ ಹದಿನಾಲ್ಕಕ್ಕೆ ಘೋಷಿಸಿದ್ರು. ಸೊ ಈ ಯೋಜನೆಯ ಮೂಲ ಉದ್ದೇಶ ಉತ್ಪಾದನಾ ಕ್ಷೇತ್ರದ ಬೆಳವಣಿಗೆ ದರವನ್ನ ವಾರ್ಷಿಕ ಹನ್ನೆರಡರಿಂದ ಹದಿನಾಲ್ಕಕ್ಕೆ ಏರಿಸೋದು, ಎರಡ್ ಸಾವಿರದ ಇಪ್ಪತ್ತೆರಡರ ವೇಳೆಗೆ ಹತ್ತು ಕೋಟಿ ಹೆಚ್ಚುವರಿ ಉದ್ಯೋಗಗಳನ್ನ ಸೃಷ್ಟಿ ಮಾಡೋದು ಮತ್ತು ಎರಡ್ ಸಾವಿರದ ಇಪ್ಪತ್ತೈದರ ವೇಳೆಗೆ ಜಿ ಡಿ ಪಿಯಲ್ಲಿ ಉತ್ಪಾದನೆ ಪಾಲನ್ನ ಇಪ್ಪತ್ತೈದು ಪರ್ಸೆಂಟ್ಗೆ ಏರಿಸೋದಾಗಿತ್ತು. ಕೈಗಾರಿಕೆಗಳ ಬೆಳವಣಿಗೆ ದರ ಎರಡು ಅಂಕಿಗಳಿಗಿಂತ ದೂರಾನೇ ಇದೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಇದು ಸರಾಸರಿ ನಾಲ್ಕು ಪರ್ಸೆಂಟ್ ಅಷ್ಟಿದೆ. ಸೊ ಉತ್ಪಾದನೆಯು ಈ ಮಟ್ಟಕ್ಕಿಂತ ಕೆಳಗೆ ಇದೆ. ಕೋವಿಡ್ ನೈನ್ಟೀನ್ ಬಿಕ್ಕಟ್ಟಿಗಿಂತ ಮೊದಲು ಎರಡ್ ಸಾವಿರದ ಹತ್ತು ಮತ್ತು ಹನ್ನೊಂದರಲ್ಲಿ, ನಂತರ ಎರಡ್ ಸಾವಿರದ ಹತ್ತೊಂಬತ್ತು ಮತ್ತು ಇಪ್ಪತ್ತರ ನಡುವೆ ಜಿ ಡಿ ಪಿಯಲ್ಲಿ ಉತ್ಪಾದನೆ ಪಾಲು ಹೆಚ್ಚಾಗೋ ಬದಲು ಈಗ ಸವಿತಾನೇ ಇದೆ. ಭಾರತದ ಒಟ್ಟು ಮೌಲ್ಯದ ಹದಿನೆಂಟು ಪಾಯಿಂಟ್ ಮೂರರಿಂದ ಹದಿನಾಲ್ಕು ಪಾಯಿಂಟ್ ಏಳು ಎರಡಕ್ಕೆ ಇಳಿದಿದೆ. ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರರಲ್ಲಿ ಹದಿನಾಲ್ಕು ಪಾಯಿಂಟ್ ಏಳು ಸೊನ್ನೆ ಇಳಿದಿತ್ತು. ಇದು ಸಾವಿರದ ಒಂಬೈನೂರ ಅರವತ್ತೆಂಟು ಅರವತ್ತೊಂಬತ್ತರ ನಂತರ ಅತ್ಯಂತ ಕಡಿಮೆ ಅಂಕಿಅಂಶ ಆಗಿದೆ.
ಹತ್ತು ಕೋಟಿ ಉದ್ಯೋಗಗಳ ಗುರಿಗೆ ವಿರುದ್ಧವಾಗಿ ಉತ್ಪಾದನಾ ಕ್ಷೇತ್ರದಲ್ಲಿ ಉದ್ಯೋಗಗಳು ಕಡಿಮೆ ಆಗ್ತಾ ಇದೆ. ಭಾರತದ ರಫ್ತುಗಳಲ್ಲಿ ಉತ್ಪಾದಿತ ವಸ್ತುಗಳ ಪಾಲು ಹೆಚ್ಚಾಗೋ ಬದಲು ಕಡಿಮೆ ಆಗ್ತಾ ಇದೆ. ನಾವು ರಫ್ತು ಮಾಡೋದಕ್ಕಿಂತ ಜಾಸ್ತಿ ಆಮದು ಮಾಡ್ಕೊಳ್ಳೋದೇ ಜಾಸ್ತಿ ಆಗ್ತಾ ಇದೆ. So overall make in India smart city ಯೋಜನೆಗೆ ಮೋದಿ ಸರ್ಕಾರ ಹಾಗೂ ಮೋದಿ ಭಕ್ತರು ಬಿಲ್ಡಪ್ ಕೊಟ್ಟು ಜಾಸ್ತಿ ಆಗಿದೆ, ಕೆಲಸ ಮಾತ್ರ ಪೂರ್ಣ ಆಗಿಲ್ಲ ಅನ್ನೋದಂತೂ ಸತ್ಯ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.